ಸೋಮಣ್ಣ.
ಓ ಯಶೋ, ಯಾರ್ಯಾರು ಹೊಸಬ್ರು ಮೇರೆ ಕರ್ಕೊಂಬತ್ತಾ ಇದೀಯಾ?
ಏ ಅಂಜನಾ ಅಂತೇಳಿ ಅಣ್ಣಂಗೆ ಸಾವಯವ ಗೊಬ್ಬರ.
ಹಾ.
ಏ, ಅದು ಸಾವಯವ ಅಲ್ಲ ಕಣೋ, ಸಾವಯವ ಕೃಷಿ.
ಹ್ಞೂ, ಅದು ಮಾಡೋದು ಅಂದ್ರೆ ತುಂಬಾ ಇಷ್ಟನಂತೆ.
ಹಾ. ಹಾ.
ಅದಕ್ಕೆ ಕೇಳ್ತು, ಅದಕ್ಕೆ ಸ್ವಾಮಿ ಅಣ್ಣ ಅಂತ ಐತೆ, ನಮ್ಮ Hakki pakka makkala balaga ದಿಂದ ಬೆಳೀತಾ ಇದ್ದೀವಿ ಅಂತ ಹೇಳಿ ಕರ್ಕೊಂಬಂದೆ.
ಹಾ. ಅದ್ಕೇನಂತೆ ಬಂದ್ರಪ್ಪ ಹೇಳಣ.
ಹ್ಞೂ, ನಮ್ಮ ಅಪ್ಪ ಅಲ್ಲಿ ಹೊಲ್ತಕ್ಕೆ ನೀರ್ ತಮ್ಮ ಅಂತ ಹೇಳಿತ್ತು. ಇಬ್ರು ಮಾತಾಡ್ತಾ ಇರ್ರಿ, ಬರ್ತೀನಿ ತಡೀರಿ.
ಹಾ ಸರಿ.
ಏನಿಲ್ಲ ಅಣ್ಣ, ನನ್ಗಂತೂ ಈ ಸಾವಯವ ಕೃಷಿ ಮಾಡ್ಬೇಕು ಅಂತ ತುಂಬಾ ಆಸೆ. ಆದ್ರೆ ಏನ್ ಮಾಡ್ಲಿ, ಈ ಜನಗಳು ಏನ್ ಬೇಕು ಅದನ್ನೇ ಹೇಳ್ತಾರೆ ಕಾರಣ. ಈ ಗೊ- ರಾಸಾಯನಿಕ ಗೊಬ್ಬರ ಹಾಕ್ದೇನೆ ಈ ಬೆಳೆನೇ ಬರಲ್ಲ ಅಂತ ಹೇಳ್ತಾರೆ ಕಾರಣ.
ಎಲ್ಲ ಜನನು ಹಂಗೆ ಅಂಜನ ಹೇಳೋದು. ನಮಗೂ ಫಸ್ಟ್ ನಾವು ಯಾರನ್ನಾರ ವಿಚಾರಿಸಿದಾಗ ನಮಗೂ ಹಂಗೆ ಅಂತ ಹೇಳಿದ್ರು.
ಹಾ.
ಅದಕ್ಕೆ ನಾವು ಇರ್ಲಿ ಅಂತ ನಾವು ನೋಡೋಣ ಅಂತ ಪ್ರಯತ್ನ ಮಾಡಿದಾಗ ನಮಗೂ ಗೊತ್ತಾಯಿದ್ದು.
ಅಣ್ಣ, ನಿಜವಾಗ್ಲೂ ಇದಕ್ಕೆ ರಾಸಾಯನಿಕ ಗೊಬ್ಬರ ಹಾಕ್ದೇನೆ ಬೆಳೆದಿದ್ದೀರಾ ನೀವು?
ಹ್ಞೂ ಅಂಜನಾ.
ಅಣ್ಣ, ನಾನು ಬಂದು ನೋಡ್ತಿದ್ದಂಗೆ ನೀವು ಯೂರಿಯಾನೋ ಏನೋ ಎಲ್ಲ ಹಾಕಿದ್ದೀರಾ ಅನ್ಕೊಂಡೆ ಕಾರಣ. ಎಷ್ಟು ಉದ್ದವಾಗಿ ಎಷ್ಟು ಚೆನ್ನಾಗಿ ಬೆಳೆದೈತೆ ಅಣ್ಣ, ನಿಜವಾಗ್ಲೂ ನಂಬೋದಕ್ಕೆ ಆಗಲ್ಲ ಇದನ್ನ ರಾಸಾಯನಿಕ ಗೊಬ್ಬರ ಹಾಕ್ದೇನೆ ಬೆಳೆದಿದ್ದೀರಾ ಅಂತ. ಅಂದ್ರೆ ನೀವು ಇದಕ್ಕೆ ಏನೇನೆಲ್ಲ ಮಾಡ್ತೀರಾ? ಸುಮ್ಮನೆ ಬಂದ್ಬಿಟ್ಟು ಎಲ್ಲ ಚೆಲ್ಕೊಂಬಿಟ್ಟು ಹೋಗಿ ರಾಗಿ ಹರ್ಚ್ಕೊಂಡು ಹೋಗ್ಬಿಟ್ರೆ ಎಲ್ಲ ಬಂದ್ಬಿಡುತ್ತಾ ಇದು?
ಹಂಗಲ್ಲ ಅಂಜನಾ, ನಮಗಿದು ಹೆಂಗ್ ಧೈರ್ಯ ಬಂದಿದ್ದು ಅಂದ್ರೆ, ಹೋದ್ ಸತಿ ನಾವು ರಾಸಾಯನಿಕ ಗೊಬ್ಬರ ಏನು ಹಾಕ್ದಲೆ ಜೋಳ ಹಾಕಿದ್ದು.
ಹಾ.
ಜೋಳ ತುಂಬಾ ಚೆನ್ನಾಗಿ ಬಂದಿತ್ತು, ಅದರಿಂದ ನಮಗೆ ಧೈರ್ಯ ಬಂದಿದ್ದು. ನೀನು ಹೇಳ್ದಲ್ಲ ಅಂಜನಾ, ಸುಮ್ಮನೆ ಬಂದ್ಬಿಟ್ಟು ಎರ್ಚ್ಕೊಂಡು ಹೋಗ್ಬಿಟ್ರೆ ರಾಗಿ ಬಂದ್ಬಿಡುತ್ತಂತ. ಇದಕ್ಕೆಲ್ಲ ಸಿದ್ಧತೆ ಮಾಡ್ಕೊಬೇಕು ಮುಂಚೆನೇ. ಈಗ ಈಗ ನೋಡೋ, ಫಸ್ಟು ನಾವು ಹೊಲಕ್ಕೆ ಅಡಿಕೆ ಸಿಪ್ಪೆ ಹೊಡ್ಕೊಂಬಿಡ್ಬೇಕು.
ಏನೇನ್ ಸಿದ್ಧತೆ? ಹಾಂ. ಹಾಂ.
ನೀವು ಒಣ ಒಣ ಕಸನ ಅದು ಹೊಡ್ಕೊಂಡಾದ್ಮೇಲೆ ಅಲ್ಲೇ ಬಿಟ್ಟು ಫಸ್ಟೇ ಮಳೆ ಬೀಳುತ್ತಲ್ಲ ಮುಂಗಾರು, ಆವಾಗ ನೋಡು ಇಷ್ಟು ಪೂರ್ತಿ ಹೊಲಕ್ಕೆ ಅಡಿಕೆ ಸಿಪ್ಪೆನ ಹರಡ್ಬಿಡ್ಬೇಕು.
ಹಾಂ. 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 ಹಾಂ.
ಎರ್ಚಿದ್ದಾದ್ಮೇಲೆ ಎರಡು ಸಲ ಗೇಯ್ಸ್ಬಿಡ್ಬೇಕು ಟ್ಯಾಕ್ಟ್ರಿ ಟ್ಯಾಕ್ಟ್ರಿಲಿ.
ಹಾಂ. ಯಾಕಣ್ಣ, ಏಂತ ಗೇಯಿಸ್ಬೇಕು ಇದನ್ನ?
ಎಂತ ಗೇಯಿಸ್ಬೇಕು ಅಂದ್ರೆ ಅಂಜನ, ಈಗ ಅಡಿಕೆ ಸಿಪ್ಪೆ ಎರ್ಚಿರ್ತೀವಲ್ವಾ ನೋಡು, ಗೇಯ್ಸೋದ್ರಿಂದ ಅಡಿಕೆ ಸಿಪ್ಪೆ ಮಣ್ಣು ಹಿಂಗೆ ಮಿಕ್ಸ್ ಆಗಿ ನೋಡು ಹಿಂಗೆ ಕರ್ಗಕ್ಕೆ ಹಿಡಿಯುತ್ತೆ.
ಹಾಂ. ಹಾಂ. ಹಾಂ.
ಈಗ ಅಂಜನ, ನಾವು ಅಡಿಕೆ ಸಿಪ್ಪೆ ಎರಚ್ತೀವಲ್ಲ ಹೊಲಕ್ಕೆ, ನಾವು ಗಂಧೆ ಎರಚ್ತಾ ಇದ್ರೆ ಇನ್ನೂ ಒಳ್ಳೇದು.
ಹಾಂ. ಹಾಂ.
ಏನಕ್ಕೆ ಅಂದರೆ ಅದು ಕರ್ಗಕ್ಕೆಲ್ಲ ಸಹಾಯ ಆಗುತ್ತೆ. ಈ ಸತಿ ನಮಗೆ ಅದು ಗಂಧಲ ಎರಚಕ್ಕೆಲ್ಲ ಅವಕ ಟೈಮ್ ಸಿಗಲಿಲ್ಲ, ಅದರಿಂದ ನಾವು ಹೊಲ ರಾಗಿ ತೊಳೆದ್ಮೇಲೆ ಎರಚ್ತು.
ಹಾಂ. ಹಾಂ.
ಮತ್ತು ಅಡಿಕೆ ಸಿಪ್ಪೆ ಹೊಡೆಯೋದ್ರಿಂದ ಇನ್ನೊಂದು ಏನು ಅನುಕೂಲ ಅಂದರೆ ನಮಗೆ ಭೂಮಿಲಿ ನೀರನ್ನ ಹಿಡ್ದಿಡ್ಕೊಳಕ್ಕೆ ಅದು ತುಂಬ ಸಹಾಯ ಮಾಡುತ್ತೆ.
ಹಾಂ. ಮತ್ತೆ ಸಿದ್ಧತೆ ಅಂದ್ರೆ ಬರೀ ಅಡಿಕೆ ಸಿಪ್ಪೆ ಹರ್ಚ್ಬಿಟ್ಟು ಗೇಯಿಸ್ಬಿಟ್ಟು ಸುಮ್ಮನೆ ರಾಗಿ ಹರ್ಚ್ಕೊಂಡು ಹೊರ್ಟೋಗ್ಬಿಟ್ರೆ ಸಾಕಾ? ಅಷ್ಟೇನಾ ಸಿದ್ಧತೆ ಅಂದ್ರೆ?
ಅಷ್ಟೇ ಅಲ್ಲ ಅಂಜನಾ, ಈಗ ನೋಡು ನಾವು ಅಡಿಕೆ ಸಿಪ್ಪೆ ಎರಚಿ ಎರಡು ಸಾಲು ಗೇಯಿಸ್ತೀವಿ ಅನ್ಕೋ, ಮಳೆ ಬರುತ್ತೆ, ತಿರ್ಗಾ ಕಳೆ ಹುಟ್ಟುತ್ತೆ, ತಿರ್ಗಾ ಇನ್ನೆರಡು ಸಾಲು ಗೇಯಿಸ್ಬೇಕು.
ಹಾಂ. ಹಾಂ. ಹಾಂ.
ಅದು ಗೇಯ್ಸ ಗೇಯ್ಸಾದ್ಮೇಲೆ ನಾವು ರಾಗಿ ಬಿತ್ತನೆ ಮಾಡೋ ಅಷ್ಟೊತ್ತಿಗೆ ಅದ್ರ ಬೀಜ ಇರುತ್ತಲ್ವ ರಾಗಿ, ಯಾವ್ಯಾವ ಯಾವ ತಳಿ ಚೆನ್ನಾಗಿರುತ್ತೆ ಅಂತ ನಾವು ಆಯ್ಕೆ ಮಾಡಿ ಅದಕ್ಕೆ ಬೀಜೋಪಚಾರ ಮಾಡಬೇಕು.
ಹಾಂ. ಹಾಂ. ಹಾಂ.
ಅಂದ್ರೆ ಬೀಜೋಪಚಾರ ಅಂದ್ರೆ ಏನಣ್ಣ?
ಬೀಜೋಪಚಾರ ಅಂದರೆ ನೋಡಪ್ಪ, ಈಗ ಹತ್ತು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಗಂಜ ಮಿಕ್ಸ್ ಮಾಡಿಕೊಂಡು ರಾಗಿನ ಅದರಲ್ಲಿ ನೆನಾಕಿ ನೀರು ಬಸ್ಬಿಟ್ಟು ಅರ್ಧ ಗಂಟೆ ನೆರಳಲ್ಲಿ ಒಣಗಿಸಿ ಹಾಕೋದು.
ಹಾಂ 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 ಅದ್ರಿಂದ ಉಪಯೋಗ ಏನು?
ಉಪಯೋಗ ಏನು ಅಂದರೆ, ಒಂದು ಅದರಲ್ಲಿ ಹಂಗೆ ಮಾಡಾಕಿದ್ರೆ ರೋಗಗಳು ಬರಲ್ಲ, ಮತ್ತು ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ.
ಹಾಂ
ನೋಡಿ, ಈ ಬೀಜೋಪಚಾರ ಮಾಡಿದ್ಮೇಲೆಲ್ಲ ರಾಗಿ ಎರಚಿ ಎಲುವೆ ಹೊಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ಆಮೇಲಿಂದ ರಾಗಿ ಹುಟ್ಟುತ್ತಲ್ವಾ, ಅವಾಗ ಮತ್ತೊಂದು ಸತಿ ಎಲ್ಬೆ ಹೊಡಿಬೇಕು.
ಹ್ಞೂ ಹಾಂ
ಏನಕ್ಕೆ ಅಂದರೆ ಈಗ ಮೇಲ್ಗಡೆ ಸಣ್ಣ ಕಳೆ ಎಲ್ಲ ಇರುತ್ತಲ್ವಾ, ಅದೆಲ್ಲ ಹೋಗುತ್ತೆ.
ಹಾಂ
ಮತ್ತೆ ಅಂಜನ, ಈ ಮೇಲ್ಮಣ್ಣು ಗಡ್ಸಾಗಿರುತ್ತಲ್ವಾ, ಅಲುವೆ ಹೊಡೆಯೋದ್ರಿಂದ ಆ ಮಣ್ಣು ಸಡಿಲ ಆಗುತ್ತೆ.
ಹಾಂ ಅಂದರೆ ಇದು ಎಷ್ಟು ದಿವಸ ಆಗತ್ತಣ್ಣ ಇದನ್ನ ಹಾಕಿ?
ಇದು ಅಂಜನ ಒಂದು ತಿಂಗಳು ಹತ್ತು ದಿನ ಆಯ್ತು ಕಣ ಹಾಕಿ.
ನನ್ಗೆ ಏನು ಆಶ್ಚರ್ಯ ಅಂದ್ರೆ ಅಣ್ಣ, ಇದು ರಾಸಾಯನಿಕ ಗೊಬ್ಬರ ಬಳಸಿ ಬೆಳೆದಿರೋ ಥರನೇ ಎಲ್ಲ ದೊಡ್ಡ ದೊಡ್ಡದಾಗಿ ಹಸ್ರಿಗೆ ಎಷ್ಟು ಚೆನ್ನಾಗಿ ಬಂದೈತೆ ಅಣ್ಣ.
ಹಾಂ, ಇದಕ್ಕೆ ಅಂಜನ ಇಷ್ಟೇ ಅಲ್ಲ ಕಣೋ, ಈಗ ಹುಟ್ಟಿ ಹತ್ತು ದಿನ ಆದಮೇಲೆ ನಾವು ನಾಟಿ ಹಸಿನ ಗಂಜಲ ಹಾಕಿದ್ದೀವಿ.
ಹಾಂ ಹಾಂ
ಹಂಗೆ ಹತ್ತು ಹತ್ತು ದಿನ ಗ್ಯಾಪ್ ಕೊಟ್ಟು ತಿರ್ಗಾ ಪಂಚಗವ್ಯ ಹಾಕಿದ್ದೀವಿ.
ಹಾಂ
ಇನ್ನು ಹತ್ತು ದಿನ ಗ್ಯಾಪ್ ಕೊಟ್ಟು ಗಂಜಲ ಹಾಕಿದ್ದೀವಿ.
ಹಾಂ
ನಾವು ಒಟ್ಟಿನೊಳಗೆ ಈಗ ತಿಂಗಳು ಒಂದು ತಿಂಗಳು ಹತ್ತು ದಿನ ಅಂದಲ್ವಾ, ಇದು ಕಲೆ ಮೂರು ಸತಿ ಆ ಥರ ಪಂಚಗವ್ಯ ಗಂಜು ಹಾಕಿದ್ದೀವಿ. ನೋಡು, ಇಷ್ಟೆಲ್ಲ ಹಾಕಿರೋದಕ್ಕೆ ನೋಡು ಇಷ್ಟೆಲ್ಲ ಹಸ್ರು ಹೆಂಗೆ ಕಾಣ್ತೈತೆ.
ಅದು ಸರಿ ಕಾರಣ, ಇದ್ರೊಳಗಡೆ ಒಂದೇ ಒಂದು ಕಳೆನೂ ಸಹ ಇಲ್ಲ.
ಅಯ್ಯೋ ಅಂಜನ, ಕಳೆ ಇತ್ತು ಕಣೋ ಸಿಕ್ಕಾಬಟ್ಟೆ.
ಹ್ಞೂ
ನೋಡಿ, ಎಲ್ಲ ಕೀಳ್ಸಿ ಇಲ್ಲಿ ಹಾಕಿದ್ವಿ ನೋಡು.
ನನಗೂ ಸ್ವಲ್ಪ ಇದನ್ನೆಲ್ಲ ನೋಡಿ ರಾಸಾಯನಿಕ ಗೊಬ್ಬರ ಬಳಸ್ದೇನೆ ಬೆಳಿಬೋದು ಅಂತ ನನಗೂ ಸ್ವಲ್ಪ ನಂಬಿಕೆ ಬಂತು. ನಂದು ಒಂದು ಅರ್ಧ ಎಕರೆ ಜಮೀನು ಐತೆ, ಎಲ್ಲಾರ ಅಡಿಕೆ ಸಿಪ್ಪೆ ಸಿಗಲಿ, ನಾನು ತಗೊಂಡೋಗಿ ಲೇಟ್ ಆದ್ರೆ ಆಗುತ್ತೆ, ಅಡಿಕೆ ಸಿಪ್ಪೆ ಹೊಡೆದ್ಬಿಟ್ಟು ನಾನು ರಾಗಿ ಹಾಕ್ಬಿಡ್ತೀನಿ ಕಾರಣ ಇನ್ನು.
ಹಾಂ ಅಂಜನಾ, ಈ ಕೆಲಸ ಅಂತೂ ಮಾಡಬೇಡ. ನಾವು ಅರ್ಜೆಂಟ್ ಅರ್ಜೆಂಟಾಗಿ ಮಾಡೋಕ್ಕೋಗಿ ಅಡಿಕೆ ಸಿಪ್ಪೆ ಒಡೆದು ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ.
ಹಾಂ
ನಾ ಅದನ್ನು ನಾವು ಹಂಗೆ ಅದೇ ಮಾಡಿದ್ದೀವಿ, ಅರ್ಜೆಂಟಾಗಿ ಒಡೆದು ಹಾಕಿರೋದು.
ಹಾಂ.
ಅದನ್ನು ಮುಂದಿನ ಸತಿ ಸಿಕ್ಕಿದಾಗ ಹೇಳ್ತೀನಿ ಬಾ ನಿಂಗೆ.